ದಯವಿಟ್ಟು ನನಗೆ 8 ತಿಂಗಳ ಸಂಬಳ ಕೊಡಬೇಕಿತ್ತು. 2019ರಿಂದ ಸ್ವೀಪರ್ ಭತ್ಯೆ ಈವರೆಗೂ ಕೊಟ್ಟಿಲ್ಲ. ಯಾವ ಗ್ರಾಮ ಪಂಚಾಯತಿ ಮೇಲ್ವಿಚಾರಕರಿಗೂ ಈವರೆಗೂ ಕೊಟ್ಟಿಲ್ಲ 19ರಿಂದ.
ಮಾತಾಕೆ, ಕರ್ನಾಟಕ ಮಾತಾಕೆ, KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ. ಕೆಲವು ಅಧಿಕಾರಿಗಳಿದ್ದಾರೆ, ಎಲ್ಲ ಅಧಿಕಾರಿಗಳು ನಾವ್ ಹೇಳೋದಿಲ್ಲ. ತುಂಬಾ ಒಳ್ಳೆ ಅಧಿಕಾರಿಗಳಿದ್ದಾರೆ. ಹೋದಾಗ ಗೌರವ ಕೊಡೋದಾಗಿರ್ಬೋದು, ಕೆಲಸ ಮಾಡ್ಕೊಡೋದಾಗಿರ್ಬೋದು, ಸ್ಪಂದಿಸೋದಾಗಿರ್ಬೋದು ಮಾಡೋಂತ ಕೆಲವು ಅಧಿಕಾರಿಗಳಿದ್ದಾರೆ, ಎಲ್ಲ ಅಧಿಕಾರಿಗಳು ಇಲ್ಲ. ಹಾಗಾಗಿ ಯಾರು ಅಂತ ಆ ಕೆಲಸ ಮಾಡ್ತಾರೆ, ಜನಗಳು ಹೋದಾಗ ದುರಹಂಕಾರ, ದರ್ಪ, ದೌಲತ್ತಿಂದ ಅವ್ರ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ಸಾರ್ವಜನಿಕರ ಮೇಲೆ ಆಗಿರ್ಬೋದು, ಕೆಳ ಹಂತದ ಸಿಬ್ಬಂದಿಗಳ ಮೇಲೆ ದೌರ್ಜನ್ಯ ಮಾಡುವಂತ ಅಧಿಕಾರಿಗಳ ವಿರುದ್ಧ ಇವತ್ತು ಒಂದು ಹೋರಾಟ ಹಮ್ಮಿಕೊಂಡಿದೀವಿ. ನಮಗೆ ಇಷ್ಟೇ ಆಗ್ಬೇಕಾಗಿರೋದು, ಸಾರ್ವಜನಿಕರು ಬಂದಾಗ ಅವರಿಗೆ ಗೌರವ ಸಿಗೋಂಥದ್ದಾಗಿರ್ಬೋದು, ಅವ್ರು ಕೊಡೋ ಅರ್ಜಿಗೆ ಒಂದು ಸ್ಪಂದನೆ ಆಗಿರ್ಬೋದು, ಅವರ ಕಷ್ಟಗಳಿಗೆ ಇವರು ಸ್ಪಂದನೆ ಕೊಡ್ಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿ ಇವತ್ತು ಈ ಹೋರಾಟ ಹಮ್ಮಿಕೊಂಡಿದೀವಿ. ಈ ಹೋರಾಟದಲ್ಲಿ ನಮ್ಮ ಶಿವಮೊಗ್ಗ ಜಿಲ್ಲಾ KRS ಪಕ್ಷದ ಜಿಲ್ಲಾಧ್ಯಕ್ಷರಾದ ಪ್ರಭು ಸರ್ ಇದ್ದಾರೆ. ಅದೇ ರೀತಿಯಾಗಿ ಜಿಲ್ಲಾ ಯುವ ಘಟಕದ ನಮ್ಮ ಅಯಾಜ್ ಸರ್ ಇದ್ದಾರೆ, ನಮ್ಮ ಪ್ರಭು, ನಮ್ಮ ರೈತ ಘಟಕದ ಶರತ್ ಸರ್ ಇದ್ದಾರೆ, ಶಿವಮೊಗ್ಗ ಜಿಲ್ಲಾ ಸಾಗರ ತಾಲೂಕು ಅಧ್ಯಕ್ಷರಾದ ವೀರಭದ್ರ ಅವರು, ಮತ್ತೆ ಉಪಾಧ್ಯಕ್ಷರಾದ ನಮ್ಮ ಮಂಜುನಾಥ್ ಸರ್ ಅವರು, ಮತ್ತೆ ನಮ್ಮ ಪ್ರಧಾನ ಕಾರ್ಯದರ್ಶಿ ನಾಗಭೂಷಣ್ ಸರ್, ಮತ್ತೆ ಎಲ್ಲ ಜಿಲ್ಲೆಯ ಎಲ್ಲಾ ಕಾರ್ಯಕರ್ತರು ಇವತ್ತು ನಮ್ಮ ಜೊತೆಗೂಡಿ ಬಂದು ಈ ಹೋರಾಟದಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಶುಭ ಕೋರ್ತಾ ಮತ್ತೆ ನಮ್ಮ ಮುಂದಿನ ವಿಚಾರವನ್ನ ನಮ್ಮ ಜಿಲ್ಲಾ ರೈತ ಘಟಕದ ಅಧ್ಯಕ್ಷರು ಮಾತಾಡ್ತಾರೆ.
ಬಂಧುಗಳೇ, ನಮಸ್ತೆ. ನಾವೇನು ಇವತ್ತು ಈ ಜಿಲ್ಲಾ ಪಂಚಾಯತ್, ಶಿವಮೊಗ್ಗ ಜಿಲ್ಲಾ ಪಂಚಾಯತ್ ಎದುರುಗಡೆ ಏನು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಏನು ಪ್ರತಿಭಟನೆ ಹಮ್ಮಿಕೊಂಡಿದೀವಿ. ಈ ಗ್ರಾಮ ಪಂಚಾಯತಿಗಳಲ್ಲಿ ಮತ್ತೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳಲ್ಲಿ ಏನು ಅಧಿಕಾರಿ ವರ್ಗದವರು ಮತ್ತು ಸಿಬ್ಬಂದಿ ವರ್ಗದವ್ರದ್ದು ಏನಾಗಿದೆ ಅಂತಂದ್ರೆ ಅಧಿಕಾರ ದುರುಪಯೋಗ ಬಹಳ ಆಗೋಗಿದೆ. ಯಾವುದೇ ಇಲಾಖೆಯಲ್ಲಿ ನಡೆದಿರತಕ್ಕಂಥ ದೌರ್ಜನ್ಯ ಮತ್ತು ಅಕ್ರಮ ಚಟುವಟಿಕೆಗಳು ನಮ್ಮ ಜಿಲ್ಲಾ ಪಂಚಾಯತ್ ರಾಜ್ ಇಲಾಖೆಯಲ್ಲಿ ನಡೀತಾ ಇದೆ. ಉದಾಹರಣೆಗೆ ಏನಪ್ಪಾ ಅಂತಂದ್ರೆ, ಮೊನ್ನೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಸಾಗರ ತಾಲೂಕು ಆವಿನಹಳ್ಳಿ ಗ್ರಾಮ ಪಂಚಾಯತಿಗೆ ಭೇಟಿ ಕೊಟ್ಟಾಗ ಅಲ್ಲಿನ ಸದಸ್ಯರು ಮತ್ತೆ ಇತರ ಸಿಬ್ಬಂದಿಗಳು ಅವ್ರನ್ನ ID card ಧರಿಸದೆ ಅವರು ಬೇಕಾಬಿಟ್ಟಿಯಾಗಿ ಮಾತಾಡ್ಸೋದು, ಅವ್ರನ್ನ ಏನೋ ಒಂದು ಸಾರ್ವಜನಿಕರ ಜೊತೆಗೆ ಹೇಗೆ ಸೌಜನ್ಯದಿಂದ ವರ್ತಿಸ್ಬೇಕು ಅನ್ನೋದೇ ನೋಡದೆ ಒಳ್ಳೆ ದೌರ್ಜನ್ಯ ರೀತಿಯಿಂದ ವರ್ತಿಸ್ಬಿಟ್ಟು, ನಿನಗೇನ್ ಹೇಳ್ಬೇಕು, ಫೋನ್ ನಂಬರ್ ಯಾಕೆ ಕೊಡ್ಬೇಕು, ಏನೋ ಒಟ್ಟು ಅವ್ರ ಮನ್ಸು ಮನ ಬಂದಂತೆ ಮಾತಾಡ್ತಾ ಇರ್ತಾರೆ. ಆಮೇಲೆ ಏನು ಅಂತಂದ್ರೆ, ಇನ್ನೊಂದು ವಿಚಾರ ಏನು ಅಂತಂದ್ರೆ, PDOಗಳ ಮೇಲಾಗ್ಲಿ EOಗಳ ಮೇಲಾಗ್ಲಿ ದೂರು ಅರ್ಜಿ ಇಲ್ಲಿ ಪಂಚಾಯತ್ ರಾಜ್ ಇಲಾಖೆಗೆ ಬಂದ್ರೆ ಅದು ಧೂಳು ಹಿಡಿಯುತ್ತೆ. ಆದ್ರೆ ಕೆಳಗಡೆ ವರ್ಗ ಅಂತದ್ದು ನೌಕರರ ಮೇಲೆ ಬಂದ್ರೆ ಒಂದು ವಾರ 2 ವಾರದಲ್ಲೇ ಆಕ್ಷನ್ ಆಗುತ್ತೆ. ಉದಾಹರಣೆಗೆ ನಮ್ಮ ಭದ್ರಾವತಿ ಗ್ರಾಮ ಪಂಚಾಯತಿ, ಒಂದು ಗ್ರಾಮ ಪಂಚಾಯತಿಯಿಂದ 3 PDO ಅಧಿಕಾರಿಗಳ ಮೇಲೆ ಇಲ್ಲಿ ಅವ್ರ ಅಕ್ರಮ ಎಸಗಿದ್ದಾರೆ ಅಂತೇಳಿ ಪ್ರೂಫ್ ಸಮೇತ ಇಲ್ಲಿ ಬಂದು ಕೇಸ್ ಇದ್ರು ಒಂದೂವರೆ ವರ್ಷದಿಂದ ಧೂಳು ಹಿಡಿತಾ ನಿಂತಿದೆ. ಅವ್ರ ಮೇಲೆ ಯಾವುದೇ ರೀತಿಯ ಶಿಸ್ತಿನ ಕ್ರಮ ಕೈಗೊಂಡಿಲ್ಲ. ಆದ್ರೆ ಏನು ನಮ್ಮ ಸಾಗರ ತಾಲೂಕು ಮಾಸೂರು ಗ್ರಾಮ ಪಂಚಾಯತಿ ಮೇಲ್ವಿಚಾರಕರಾದ ಮಂಜುನಾಥ್ ರವರು ಏನು ಡಯಾಲಿಸಿಸ್, ಅವರ ಆರೋಗ್ಯ ದೃಷ್ಟಿಯಿಂದ ಅವರು ಆರೋಗ್ಯ ಟ್ರೀಟ್ಮೆಂಟ್ ತಗೊಳಕ್ಕೆ, ಡಯಾಲಿಸಿಸ್ ತಗೊಳಕ್ಕೆ ಸಾಗರಕ್ಕೆ ಬಂದಿರತಕ್ಕಂಥ ವಿಚಾರಗಳಲ್ಲಿ ಅಲ್ಲಿನ PDO, Masur PDO ಮತ್ತೆ ಅಲ್ಲಿನ ಗ್ರಾಮ ಪಂಚಾಯತಿ PDO ಹೆಸರೇನವ್ರದ್ದು? ಲತಾದೇವಿ. PDO Latadevi ಅವರು ಮತ್ತೆ ಅಲ್ಲಿನ ಗ್ರಾಮ ಪಂಚಾಯತ್ ಸದಸ್ಯರು ಎಲ್ಲರೂ ಸೇರ್ಕೊಂಡು ಏನೋ ಒಂದು ಸಂಚು ರೂಪಿಸಿ ಇದ್ ಮಾಡ್ಕೊಂಡು ಅವರನ್ನ ಏಕಾಏಕಿ ಕೆಲಸದಿಂದ ವಜಾ ಮಾಡಿರ್ತಾರೆ. ವಜಾ ಆದ್ಮೇಲೆ ಅವ್ರು ಆ ವಜಾ ಮಾಡಿರೋದಕ್ಕೆ ಏನೇನ್ ಬೇಕು ಅನ್ನೋದನ್ನ ದಾಖಲೆಗಳನ್ನು ಸೃಷ್ಟಿ ಮಾಡಲು ಪ್ರಯತ್ನ ಮಾಡ್ತಾ ಇರ್ತಾರೆ. ಈ ವಿಚಾರದ ಬಗ್ಗೆ 8 ತಿಂಗಳಿಂದ ಅವರಿಗೆ ಏನೋ ಸ್ಯಾಲ್ರಿ ಕೊಡ್ದಲೆ ಏಕಾಏಕಿ 32 ವರ್ಷ ಸೇವೆ ಮಾಡಿರೋದನ್ನ ಅವರು ಏನೋ ಹ್ಯೂಮ್ಯಾನಿಟಿ ಗ್ರೌಂಡ್ಸ್ ಪರಿಗಣಿಸದಲೆ ಅವರನ್ನ ಏಕಾಏಕಿ ಕೆಲಸದಿಂದ ವಜಾ ಮಾಡಿರ್ತಾರೆ. ಸರ್ಕಾರದ ಆದೇಶಗಳು ಮತ್ತೆ 20 ವರ್ಷದ ಮೇಲೆ ಅವರು ಸರ್ವಿಸ್ ಮಾಡಿದ್ರೆ ಅವರಿಗೆ ಆದಂತ ಒಂದು ಗ್ರೌಂಡ್ಸ್ ಇರುತ್ತೆ, ಅದನ್ನೆಲ್ಲಾನು ಉಲ್ಲಂಘನೆ ಮಾಡಿ ಏನು ಏಕಾಏಕಿ ಅವರನ್ನ ಕೆಲಸದಿಂದ ವಜಾ ಮಾಡಿರ್ತಾರೆ. ಮತ್ತೇನು ಅಂತಂದ್ರೆ ಸರ್ಕಾರದ ಆದೇಶಗಳು ಮತ್ತೆ ಅದು ಏನು ಸುತ್ತೋಲೆಗಳು ಬಂದಿರುತ್ತೆ, ಅದು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಇಂಪ್ಲಿಮೆಂಟೇ ಆಗಲ್ಲ. ಅದನ್ನ ತಗೊಂಡಿರ್ತಾರೆ, ಧೂಳುಡಿಯಾಕೆ ಬಿಟ್ಟಿರ್ತಾರೆ. ಅರ್ಜಿ ನೀಡ್ತಾರೆ, ಅರ್ಜಿಗೆ ಸರಿಯಾದ ರೆಸ್ಪಾನ್ಸ್ ಮಾಡಬೇಕು. ಮತ್ತೆ ಸರ್ಕಾರದ ಆದೇಶ ಸುತ್ತೋಲೆಗಳನ್ನ ಪರಿಗಣಿಸಿ ಅಕ್ರಮಗಳಿಗೆ ಯಾರು ಅಧಿಕಾರಿಗಳು ಭಾಗಿಯಾಗಿರ್ತಾರೆ ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಅಂತೇಳಿ ಕೇಳ್ತಾ ನಾವು ಇವತ್ತು ಇಲ್ಲಿ ಪ್ರತಿಭಟನಾ ಹಮ್ಮಿಕೊಂಡಿದೀವಿ.
ಇದ್ರು ಒಂದು ಮಂಜುನಾಥ್ ಅವ್ರ ಮೇಲೆ ಹಿಂಗೆ ದೌರ್ಜನ್ಯ ಮಾಡಿ ಕೆಲಸದಿಂದ ವಜಾಗೊಳಿಸಿರೋ ಬಗ್ಗೆ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರೋದು. ಉದ್ದೇಶ ಇಷ್ಟೇ, ಫೆಬ್ರವರಿಯಲ್ಲಿ ನಮಗೆ ಇವರೊಂದು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಒಂದು ಅರ್ಜಿ ಕೊಡ್ತಾರೆ ನಮಗೆ, ನಂಗೆ ನ್ಯಾಯ ದೊರಕಿಸಿ ಕೊಡಿ ಅಂತೇಳಿ. ಅಲ್ಲಿನ PDO ಆದಂಥ ಲತಾದೇವಿ ಮತ್ತೆ ಅಲ್ಲಿನ ಒಂದು ಸಿಬ್ಬಂದಿ ವರ್ಗದವರು ಸೇರಿ ಮಂಜುನಾಥ್ ಅವ್ರನ್ನ ಕೆಲಸನ ತೆಗೆದಿರ್ತಾರೆ. ಕಾರಣ ಏನಂತ ಹೇಳಿದ್ರೆ ಕ್ಷುಲ್ಲಕ ಕಾರಣ. ಅಂದ್ರೆ ಏನಪ್ಪಾ ಅಂದ್ರೆ ದೂರು ಅರ್ಜಿ ಸುಳ್ಳು ಅವರೇ ದಾಖಲೆ ಸೃಷ್ಟಿ ಮಾಡ್ಕೊಂಡಿದಾರೋ ಅಥವಾ ನಿಜವಾಗ್ಲೂ ಸಾರ್ವಜನಿಕರು ಅರ್ಜಿ ಕೊಟ್ಟಿದಾರೋ ಗೊತ್ತಿಲ್ಲ ನಮ್ಗೆ.
KRS ಪಕ್ಷದ ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ, ಮಾತಾಡಿ ಸರ್.
ನಮಸ್ಕಾರ ಬಂಧುಗಳೇ. ಅವ್ರು ಏನು ಕೆಲ್ಸಕ್ಕೆ ಜಾಯಿನ್ ಆಯ್ತರು ಅವತ್ತಿಂದ ಅವ್ರಿಗೇನು ಡಯಾಲಿಸಿಸ್ ಕಾಯಿಲೆ ಇದ್ದಿಲ್ಲ. ಇತ್ಲಾಗೆ ಒಂದು ವರ್ಷ ಆಯ್ತಾ,
21.
23ರಿಂದ ಈ ಕಡೆ ಡಯಾಲಿಸಿಸ್ ಕಾಯಿಲೆ ಅವ್ರಿಗೆ ಶುಗರ್ ಪೇಷಂಟು ಡಯಾಲಿಸಿಸ್ ಆಗಿದೆ.
ಈಗ ಮೇಡಮ್ ಏನಂತಂದ್ರೆ ನಿಮಗೆ ಗೊತ್ತಿರಂಗೆ ನಾವೇ ಎಷ್ಟು PDOಗಳಿಗೆ ಭ್ರಷ್ಟಾಚಾರ ಆಗ್ತಾ ಇರ್ಬೋದು, ನರೇಗಾ ಯೋಜನೆ ಆಗಿರ್ಬೋದು, ಕಾಮಗಾರಿನೇ ಮಾಡ್ದಲೆ ಬಿಲ್ ತಗೊಳೋದಾಗಿರ್ಬೋದು, ನಿಮ್ ಗಮನಕ್ಕೆ ತರ್ತಾ ಇದೀವಿ. ಕೆರೆ ಜಾಗಗಳು ಇವ್ರಿಗೆ ಸಂಬಂಧನೇ ಇಲ್ಲದೆ ಇರೋ ಕೆರೆ ಜಾಗಗಳಿಗೂ ಗ್ರಾಮ ಪಂಚಾಯತಿ ಅವರು ಒಂದೊಂದ್ ಲಕ್ಷ ರೂಪಾಯಿ ದುಡ್ಡು ಕಟ್ಟಿಸ್ಕೊಂಡು ಮೂರ್ ಮೂರ್ ಜನ PDOಗಳು ದುಡ್ಡು ಇಸ್ಕೊಂಡಿದ್ದಾರೆ. ಅಂತವ್ರನ್ನೆಲ್ಲಾರು ಇವತ್ತು ಸೇವೆಯಿಂದಾನು ಅಮಾನತ್ ಮಾಡಿಲ್ಲ, ಇನ್ನೊಂದ್ರಿಂದನೂ ಅಮಾನತ್ ಮಾಡಿಲ್ಲ. ಅವರು ಲಂಚ ಅವರು ತಿಂತಾರೋ ಇನ್ನೊಬ್ರಿಗೂ ಕೊಡ್ತಾರೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಒಂದ್ 3,000 5,000 ರೂಪಾಯಿ ಗೌರವ ಧನಕ್ಕೋಸ್ಕರ ಅದ್ರಲ್ಲಿ ಅವ್ರ ಜೀವನ ನಡೆಸೋಂತ ಸರ್ಕಾರಿ ನೌಕರರಿಗೆ ತೊಂದರೆ ಆದಾಗ ಯಾವುದೇ ಕಾರಣ ಕೇಳಿ ನೋಟಿಸ್ ಕೊಡಲ್ಲ, ಅವ್ರಿಗೆ ಒಂದ್ ಕಾಲಾವಕಾಶ ಕೊಡಲ್ಲ, ಯಾವುದೇ ರೀತಿಯಾಗಿ ಸ್ಪಂದನೆ ಮಾಡಲ್ಲ. ಯಾಕೆ ಅಂತ ಅಂದ್ರೆ ಇವರಿಂದ ಏನ್ ಆದಾಯ ಇರಲ್ಲ, ಇವ್ರಿಗೆ ಯಾರು ಏನ್ ಬಂದು ಕೊಡಲ್ಲ. ಕೊಡೋದ್ ಯಾರು? ಈ ತರ ಲಕ್ಷಾಂತರ ರೂಪಾಯಿ ಲಂಚ ಹೊಡಿಯೋರು, ಇದ್ ಮಾಡೋರಿಗೆ ಇಲ್ಲಿ ಅವಕಾಶ ಸಿಗುತ್ತೆ. ಏನು ಕಾರಣ ಕೇಳಿ ನೋಟಿಸ್ ಕೊಡ್ತಾರೆ, ನಿನಗೆ ಇದಕ್ಕೆ ಇನ್ನೊಂದು ಉತ್ತರ ಕೊಡಪ್ಪ ಅಂತ ಹೇಳ್ಬಿಟ್ಟು ಇನ್ನೊಂದು ಅವಕಾಶ ಕೊಡ್ತಾರೆ. ಆದ್ರೆ ಪಾಪ ಈ ಕೆಳ ದರ್ಜೆ ನೌಕರರಿಗೆ ಯಾವ್ದೇ ಅವಕಾಶಗಳಿಲ್ಲ. ಕೊಡ್ಬೇಕು, ಕೇಳ್ಬೇಕು, ಸತ್ಯ ಇದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೊಬೇಕು. ಇವ್ರು ಅದ್ ಯಾವ್ದನ್ನು ತಿಳ್ಕೊಳ್ದಲೆ ಏಕಾಏಕಿ ಕೆಲ್ಸದಿಂದ ತೆಗೆಯೋದು. ಅವ್ರಿಗೆ ಕೂಡ 6,000 ರೂಪಾಯಿ ಒಳಗಡೆ ಅವ್ರ ಜೀವನ ನಡೆಸ್ಬೋದು. ಏನು ಒಂದ್ 2,000 ರೂಪಾಯಿ ರೇಷನ್ ತಗೊಂಡ್ರು ಇನ್ 2,000 ರೂಪಾಯಿ ಕರೆಂಟ್ ಬಿಲ್, ಇನ್ನೊಂದು ಮತ್ತೊಂದು ಅವ್ರ ಟ್ರೀಟ್ಮೆಂಟಿಗೂ ಸಾಕಾಗಲ್ಲ. ಅವ್ರು ಕೊಡೋ ಸಂಬಳ ಅಂತದ್ರಲ್ಲಿ ಜೀವನ ಮಾಡ್ತಾ ಇರೋಂತ ಸರ್ಕಾರಿ ನೌಕರಿಗೆ ಅಲ್ಲಿರೋಂತ PDO ಮತ್ತೆ ಅಲ್ಲಿರೋಂತ ಏನ್ ರಾಜಕಾರಣಿಗಳು ಕೆಲಸದಿಂದ ತೆಗ್ದಿ ಬೇರೆ ಯಾರಿಗೂ ಅವ್ರ ಹತ್ರ ದುಡ್ಡು ಇಸ್ಕೊಂಡು ಆ ಕೆಲ್ಸನ ಕೊಟ್ಟಿರ್ತಾರೆ ಅಂತ ನನ್ ಭಾವನೆ. ಆದ್ರೆ ಇಂಥ ಪ್ರಾಮಾಣಿಕರಿಗೆ 30 ವರ್ಷ 35 ವರ್ಷ ಸೇವೆ ಸಲ್ಲಿಸಿರ್ತಾರೆ. ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ ಅವರಿಗೆ ಆ ಕೆಲಸದಿಂದ ತೆಗಿಯೋದಕ್ಕೆ. ಆದ್ರೆ ಇವಾಗ ಏನಕ್ಕೆ ತೆಗ್ದಾಕೋದ್ರ ಅಂದ್ರೆ ಒಂದು ರೀಸನಬಲ್ ಕಾರಣ ಏನು, ಇವ್ರಿಗೆ ಅನಾರೋಗ್ಯ ಇದ್ದಿದ್ ಕಾರಣ ಒಂದೇ ಒಂದ್ ಹಿಡ್ಕೊಂಡು ಅವ್ರ ಕೆಲಸದಿಂದ ತೆಗ್ದಿ ಬೇರೆಯವರಿಗೆ ಅಲ್ಲಿ ಕೆಲ್ಸಕ್ಕೆ ನೇಮಕ ಮಾಡಿದ್ದಾರೆ. ತಿಂಗಳಿಂದ ಸಂಬಳ ಸಿಕ್ಕಿಲ್ಲ ಮೇಡಮ್ ಅವ್ರಿಗೆ. 8 ತಿಂಗಳಿಂದ ಸಂಬಳ ಕೊಡ್ಬೇಕು, ಮತ್ತೆ ಅವ್ರಿಗೆ ಬೇಕಾಗಿರೋಂತ ಅವ್ರಿಗೆ ಏನ್ ಸರ್ಕಾರದಿಂದ ಏನೇನ್ ಪರಿಹಾರ ಬರ್ಬೇಕು ಅದೆಲ್ಲ ಸಿಗ್ಬೇಕು ಅನ್ನೋದು ನಮ್ಮ KRS ಪಕ್ಷದ ಆಗ್ರಹ.
ಅವ್ರ ಹತ್ರ ಮಾತಾಡ್ಸಿ, ಅವ್ರ ಹತ್ರ ಒಂದೆರಡು ಮಾತಾಡ್ಸಿ.
ನೀವು ನೋಡ್ತಾ ಇರ್ಬೋದು ಮೇಡಮ್, ಕರ್ನಾಟಕದಲ್ಲಿ ಎಲ್ಲೇ ಭ್ರಷ್ಟಾಚಾರ ಆದ್ರೂನು ಯಾವುದೇ ಪೊಲೀಸ್ ಇಲಾಖೆ ಆಗಿರ್ಬೋದು, ಕಂದಾಯ ಇಲಾಖೆ ಆಗಿರ್ಬೋದು, ಯಾರೇ DCನೇ ತಪ್ಪು ಮಾಡಿದ್ರು ನೇರವಾಗಿ ಪ್ರಶ್ನೆ ಮಾಡ್ತಾ ಇರೋದು KRS ಪಕ್ಷ.
ಬರ್ರಿ ಇವ್ರೆ, ಅಲ್ಲಿ ಬರ್ರಿ, ಬನ್ನಿ ಬನ್ನಿ, ಅಲ್ಲಿ ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಅಲ್ಲಿ ಹಿಡ್ಕೊಳ್ಳಿ
ಅದೇ ರೀತಿಯಾಗಿ ಯಾವ್ದಾದ್ರು ಸರ್ಕಾರಿ ನೌಕರರಿಗೆ ಪ್ರಾಮಾಣಿಕರಿಗೆ ತೊಂದರೆ ಆದ್ರೆ ಅದನ್ನು ಪ್ರಶ್ನೆ ಮಾಡ್ತಾ ಇರೋದು KRS ಪಕ್ಷ. ಹಾಗಾಗಿ ನೀವು ಇದನ್ನೆಲ್ಲ ತನಿಖೆ ಮಾಡಿ ಇವರಿಗೆ ನ್ಯಾಯ ಕೊಡಿಸ್ಬೇಕು ಮಂಜುನಾಥ್ ಅವರಿಗೆ. ಅವ್ರ ಪಾಪ ಸಾಗರ ಇದರಿಂದ ಬಂದಿದ್ದಾರೆ, ಅಷ್ಟು ದೂರದಿಂದ ಅವ್ರಿಗೆ ಬರೋದಕ್ಕೂ ಆರ್ಥಿಕ ಸ್ಥಿತಿ ಇಲ್ಲ. ಇವತ್ತು ಹೋರಾಟ ಅಂತ ಅಂದ್ರೆ ಮಾರಾಟ ಆಗಿದೆ. ಅಂತ ಸಂದರ್ಭದಲ್ಲಿ KRS ಪಕ್ಷ ಯಾವುದೇ ಒಂದು ಒಂದು ಇದನ್ನ ಇಟ್ಕೊಳ್ದಲೆ, ಏನು ಅವರಿಂದ ನಿರೀಕ್ಷೆ ಇಟ್ಕೊಳ್ದಲೆ ನ್ಯಾಯಕ್ಕಾಗಿ ಧರ್ಮಕ್ಕಾಗಿ ಪ್ರಾಮಾಣಿಕತೆಯಿಂದ ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ಇವಾಗ್ಲಾದ್ರೂ ಇವರಿಗೆ ನ್ಯಾಯ ಸಿಗ್ಬೇಕು. ಯಾರು ಯಾವ್ದೇ ರೀತಿಯಾದಂತ ರಾಜಕೀಯ ಒತ್ತಡ ಇಲ್ದಲೆ ಇವ್ರ ಮೇಲೆ ಆಗಿರೋಂತ ಆರೋಪಗಳಿಗೆ ಒಂದ್ ಕಾರಣ ಕೇಳಿ ನೋಟಿಸ್ ಕೊಟ್ಟು ಅವ್ರಿಗೆ 8 ತಿಂಗಳಿಂದ ಸಂಬಳ ಬಂದಿಲ್ಲ, ಸಂಬಳ ಸಿಗ್ಬೇಕು, ಮತ್ತೆ ಅವ್ರಿಗೆ ಏನೇನ್ ಪರಿಹಾರ ಬರ್ಬೇಕು ಅದೆಲ್ಲ ಸಿಗ್ಬೇಕು ಅನ್ನೋ ನಮ್ಮ ಆಗ್ರಹ.
ನನಗೆ ಏಕಾಏಕಿ ಇವರು ಕ್ಷುಲ್ಲಕ ಕಾರಣ ನೀಡಿ ನನ್ನ ಸೇವೆಯಿಂದ ವಜಾಗೊಳಿಸಿದ್ದಾರೆ. ಎಲ್ಲ ಸುಳ್ಳು, ಎಲ್ಲ ಸುಳ್ಳು ರಿಪೋರ್ಟನ್ನೇ ಮಾಡಿದ್ದಾರೆ. ನೀವು ವರದಿಯನ್ನು ನೋಡಿದ್ರೆ ಗೊತ್ತಾಗುತ್ತೆ ಮೇಡಮ್ ಅವರೇ. ದಯವಿಟ್ಟು ನನಗೆ 8 ತಿಂಗಳ ಸಂಬಳ ಕೊಡಬೇಕಿತ್ತು. 2019ರಿಂದ ಸ್ವೀಪರ್ ಭತ್ಯೆ ಈವರೆಗೂ ಕೊಟ್ಟಿಲ್ಲ. ಯಾವ ಗ್ರಾಮ ಪಂಚಾಯತಿ ಮೇಲ್ವಿಚಾರಕರಿಗೂ ಈವರೆಗೂ ಕೊಟ್ಟಿಲ್ಲ 19ರಿಂದ. ಅದನ್ನು ಕೂಡ ನಮ್ಗೆ ಒದಗಿಸ್ಕೊಡ್ಬೇಕು. ಮತ್ತು ಸೇವೆಯನ್ನು ಮುಂದುವರ್ಸೋದಾದ ನಿಮ್ಗೆ ಅನುಕೂಲ ಇದ್ದರೆ ನನಗೆ ಸೇವೆಯನ್ನು ಮುಂದುವರಿಸಬೇಕು. ನನಗೆ 8 ತಿಂಗಳ ಸಂಬಳವಂತೂ ನನ್ನ ದಯವಿಟ್ಟು ನಮಗೆ ಕೊಡಿಸ್ಕೊಡ್ಬೇಕು.
ಮೇಡಮ್. ಆಮೇಲೆ ಇನ್ನೊಂದು ಮೇಡಮ್, ನಿಮ್ ಕಚೇರಿಯಲ್ಲಿ ನಾವು ಒಂದು ಅರ್ಜಿ ಕೊಟ್ರೆ ಅರ್ಜಿಗೆ ಇಷ್ಟು ದಿವಸದಲ್ಲಿ ಉತ್ತರ ಕೊಡಬೇಕು, ಅದಕ್ಕೇನು ಹಿಂಬರನಾರ ಆಗ್ಲಿ ಅದಕ್ಕೆ ಪತ್ರನಾರ ಕೊಡ್ಬೇಕು ಅಂತ ಇರುತ್ತೆ, ಯಾವ್ದು ಕೊಡಲ್ಲ ಮೇಡಮ್. ಆಮೇಲೆ ಇಲ್ಲಿ ಒಬ್ರು SDA ಒಬ್ರು ಇದಾರೆ, ಅವ್ರ ಹೆಸರು ಸುಮಾ ಅಂತ ಹೇಳಿ. ಅವರು ಅಷ್ಟೇ, ಏನಾರು ಹೋಗಿ ಕೇಳಿದ್ರೆ ಏನು ರೆಸ್ಪಾನ್ಸ್ ಮಾಡಲ್ಲ, ಏನಕ್ಕೋ ಏನೋ ಒಂದು ಹೇಳ್ತಾರೆ. ಅದು ಸ್ವಲ್ಪ ಹೇಳಿ ಮೇಡಮ್, ಯಾಕಂದ್ರೆ ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ವರ್ತಿಸ್ಬೇಕು ಅಂತ ಹೇಳಿ ಆದೇಶನೇ ಇದೆ, ಅದ್ರ ಬಗ್ಗೆ ಅವರಿಗೆಲ್ಲ ಒಂದ್ ಸ್ವಲ್ಪ ತಿಳಿಸಿ ಹೇಳಿ ಮೇಡಮ್.
ಮೇಡಮ್.
ಆಮೇಲೆ ಅದೇ ಅದು CCTV ಬೇಕು. ಹೊರತಾಗಿ ಎಲ್ಲಾ ಪಂಚಾಯತಿಗೂ ಪಾರದರ್ಶಕವಾಗಿರ್ಬೇಕಂತ ಮೇಡಮ್. ಮೊನ್ನೆ ಆವಿನಹಳ್ಳಿ ಪಂಚಾಯತಿಯಲ್ಲಿ ಆಗಿರೋ ದೃಶ್ಯ ಇದು ನೋಡಿ. ಅಲ್ಲ ಮೇಡಮ್, ಈ ತರ ಅಸಭ್ಯ ವರ್ತನೆ. ಆಮೇಲೆ ಹೊಡೆಯಕ್ ಹೋಗಾರ ಅವ್ನು ಹೊಡೆಯಕ್ ಹೋಗಾರೆ ನೋಡಿದಲ್ಲ.
ಅವಾಚ್ಯ ಶಬ್ದಗಳನ್ನು
ನಿಮಗೆ ಅಂತ ಹೇಳಿದಾಗ ಒಂದು ಯಾಕೆ ಕೊಡೋಕ್ಕಾಗಲ್ಲ ಅನ್ನೋದನ್ನ ರೈಟಿಂಗಲ್ಲಿ ಕೊಡಿ ಅಂತ ಕೇಳ್ತಾರೆ. ಅದನ್ನಷ್ಟು ಕೇಳಿದ್ದಕ್ಕೆ ನೀನು ನನ್ನ ಹತ್ರ ಕೇಳಕ್ಕೆ ಯಾರು ರೈಟಿಂಗಲ್ಲಿ ಬೇಡ ಬಿಡಿ, ನಿಮ್ಮ PDO ಅವ್ರ ನಂಬರ್ ಕೊಡಿ ಅಂತ ಹೇಳ್ತಾರೆ. PDO ಅವರು ಒಂದು 2 ದಿನ ರಜಾ ಇರ್ತಾರೆ. ಇಲ್ಲ PDO number ಕೊಡಿ ಅಂದ್ರೆ 9 ನಂಬರ್ ಕೊಟ್ಟು ಇರೋದೇ 9 ನಂಬರು, 10 ನಂಬರ್ ಇಲ್ಲ ನನ್ನ ಹತ್ರ, ನಾನು ಎಲ್ಲಿಂದ ಕೊಡ್ಲಿ ಅಂತ ಕೇಳ್ತಾರೆ.
ಅವ್ನ್ ಯಾರೋ ಸ್ಪೆಷಲ್ ಆಗಿ ಅಪಾಯಿಂಟ್ ಆಗಿದ್ರು
ಇವ್ರು ಪಾಪ ಯಾವುದೋ ಒಂದು PDO number ಅಂತೇಳಿ 9 ನಂಬರ್ ಡಯಲ್ ಮಾಡ್ಕೊಂಡ್ ಬರ್ತಾರೆ. 9 ನಂಬರ್ ಡಯಲ್ ಮಾಡಿದ್ರೆ ಅದು PDO ಅದಲ್ಲ.
ಈ ತರ ಮಾಡೋ ತಪ್ಪು ಮೇಡಮ್, ದಯವಿಟ್ಟು ಹೇಳಿ. ಈಗ ನಾವು ಇದನ್ನ ಲೋಕಾಯುಕ್ತದಲ್ಲಿ ಇನ್ಸ್ಪೆಕ್ಟರ್ಗೆ, ಈಗ ಲೋಕಾಯುಕ್ತ SP ಕೊಟ್ಟು ಹೋಗ್ತೀವಿ, ಈ ತರ ಮಾಡ್ತಿದಾರೆ ಅಂತ ಹೇಳಿ.
ಹೇಳ್ತೀನಿ ಸಾಹೇಬ್ರು. ಆಯ್ತು, ಕೊಡಿ ಕೊಡಿ ಕೊಡಿ, ಖಂಡಿತ.
ಅದು ಆಲ್ರೆಡಿ ಈಗ ಸಾಗರ ರೂರಲ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಆಗಿದೆ ಅದ್ರ ಬಗ್ಗೆ.
ನಾನು ತಗೊಂಡು ಹೇಳ್ತೀನಿ, ಸಾಹೇಬ್ರಿಗೆ ಹೇಳ್ತೀನಿ.
ಇವತ್ತು ತನಿಖೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಅಕಸ್ಮಾತ್ ಈಗ ಕೊಡ್ತೀನಿ, ಕೊಟ್ಟಾದ್ಮೇಲೆ ಒಂದು 2 ಡೇಸ್ ಆದ್ರೆ ಒಂದ್ ಇಬ್ರು ಬಂದು ಸಾಹೇಬ್ರ ಹತ್ರ
ಸರಿ ಮೇಡಮ್, ಮಾತಾಡ್ತೀನಿ
ನಾವು
ನಾವು ಬರ್ತೀವಿ ಮೇಡಮ್.
ನಾನು.
ಮಾತಾಡ
ನೀವು ಒಂದೂ ತಪ್ಪದೇನೆ ಪೂರ್ಣವಾದ ವಿಚಾರಣ ನಿಮ್ಮ ಸಾಹೇಬ್ರ ಗಮನಕ್ಕೆ ತರಬೇಕು ಅಂತೇಳಿ
ನಾನು ಹೇಳ್ತೀನಿ, ಫಸ್ಟ್ ಹೇಳ್ತೀನಿ.
ಆಮೇಲೆ ಸಾರ್ವಜನಿಕರ ದಿನ ಸರ್ಕಾರದ ಸರ್ಕ್ಯುಲರ್ ಇದೆ.
ನಾವು ಈ ಒಂದು ಪ್ರತಿಭಟನೆ ಮೂಲಕ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ.
ನಾನು ಎಲ್ಲದೂ ಸರ್ವೆ ಮಾಡಿರ್ತೀನಿ, ಎಲ್ಲ ಹೇಳಿರ್ತೀನಿ. ಆದ್ರೆ ಒಂದ್ ಎರಡೇ ಎರಡು ಜನ ಸಾಕು, ಇಷ್ಟು ಜನ ಏನ್ ಬೇಕಾಗಿಲ್ಲ ಸರ್. ಇದ್ರ ಬಗ್ಗೆ ಕ್ರಮ ಏನ್ ವಹಿಸಿದ್ರಿ ಅಂತ ಹೇಳ್ಬಿಟ್ಟು 2 ಡೇಸ್ ಬನ್ನಿ ಬನ್ನಿ ಬನ್ನಿ, ನಾನು ಹೇಳಿರ್ತೀನಿ.
ಅಲ್ಲ, ನಾನು ಬರ್ತೀನಿ ಮೇಡಮ್. ಖುದ್ದಾಗೆ ಹೋಗಿ ಬರ್ಬೇಕು. ಅಲ್ಲಿ ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ.
ಖುದ್ದಾಗಿ ಹೋಗ್ತಾರೆ ಸಾಹೇಬ್ರೀಗ ಎಲ್ಲ ಜಿಲ್ಲೆನಲ್ಲಿ ಎಲ್ಲ ಕಡೆ ಸುತ್ತಾ ಇದ್ದಾರೆ.
ನಿಮ್ಗೆ ಹೇಳಿದೀನಿ, ನಾಳೆ ಸಾಹೇಬ್ರಿಗೆ ಬಂದಾಗ ಅದನ್ನೇ ಹೇಳೋದು ನಾನು.
ನಿಮಗೆ ಗೊತ್ತಿರ್ಬೋದು, ಇವಾಗ ಪ್ರತಿ ಗ್ರಾಮ ಪಂಚಾಯತಿ, ಪ್ರತಿ ಗ್ರಾಮ ಪಂಚಾಯತಿ ಗ್ರಂಥಾಲಯಕ್ಕೆ ಹೋಗ್ತಾರೆ ಸಾಹೇಬ್ರು, ಮತ್ತೆ ಪಂಚಾಯತಿ ಹೋಗ್ತಾ ಇದ್ದಾರೆ.
ಇಲ್ಲ ಮೇಡಮ್ ಅವರೇ, ಒಂದು ಮಾಸೂರು ಗ್ರಾಮ ಪಂಚಾಯತಿ ಗ್ರಂಥಾಲಯಕ್ಕೊಮ್ಮೆ ಭೇಟಿ ಕೊಡಿ ಮೇಡಮ್. ಪಂಚಾಯತಿಗೂ.
3-3 ಅವರ್ ನೋಡ್ತಾ ಇದ್ದಾರೆ.
ಹೌದು, ID card ಇವರಿಗೆ ಬರುತ್ತಲ್ಲ ಅದು, ಅದೊಂದು ಹೇಳು ಮತ್ತೆ.
ಈಗಲೂ ಸಹಿತ ಬೆಳಗ್ಗೆ 8 ಗಂಟೆಗೆ ಹೋಗಿದ್ದಾರೆ ಅವರು.
ಅಲ್ಲ, ಹೋಗ್ಬೇಕು madam ಇವತ್ತು ದಿಕ್
ಅದು ಇವ್ರಿಗೆ ಬರಲ್ಲ, DC
ಅದು ಹೋಗೋಣ.
ತಪ್ಪಿಟ್ಟಿದ್ದಾರೆ ಕೆಳಗೆ
DC DC.
ಹೌದು,
ವಿಡಿಯೋಗಳು ಅವು ಹೇಳಂಗಿಲ್ಲ.
ನ್ಯಾಯ ಸಿಗುತ್ತೆ ಅಂತ ನಾವು ಭಾವಿಸಿದೀವಿ. ಮತ್ತೆ ಇವು ಕೆಲವು ವಿಚಾರಣೆಗಳನ್ನ ಇವರು ಸ್ಪಷ್ಟವಾಗಿ ನಾವು ವರದಿಗಳೆಲ್ಲ ನೋಡಿದೀವಿ. ಕೆಲವು ಭ್ರಷ್ಟ ಅಧಿಕಾರಿಗಳಿಗೆ ಶಿಕ್ಷೆನೂ ಆಗಿದೆ. ಅದೇ ರೀತಿಯಾಗಿ ನಮ್ಮ KRS ಪಕ್ಷದಿಂದ ಮೇಡಮ್ ದಯವಿಟ್ಟು ಅವ್ರಿಗೆ ಒಂದು ನ್ಯಾಯ ಕೊಡ್ಸೋ ಅಂತ ನಿಮ್ಮ ಸಹಕಾರದಲ್ಲೂ ಆಗ್ಬೇಕು ಅಂತ ಈ ಮೂಲಕ ಕೇಳ್ತೀನಿ.
ಸಾಹೇಬ್ರಿಗೆ ಹೇಳ್ತೀನಿ, ಖಂಡಿತ ಹೇಳ್ತೀನಿ.
ನಿಷ್ಪಾತ್ರ ತನಿಖೆ ಮಾಡಿ ಮೇಡಮ್, ಅದ್ರಲ್ಲಿ ಏನಿಲ್ಲ, ಮುಲಾಜಿಲ್ಲ. ಇವ್ರು ತಪ್ಪಿದ್ರೆ ಇವ್ರದೇ ತಪ್ಪು.
ಅವ್ರೇನ್ ಲಕ್ಷಾಂತರ ರೂಪಾಯಿ ಸಂಬಳ ತಗೊಳಲ್ಲ ಮೇಡಮ್, ಪಾಪ 6,000 ರೂಪಾಯಿ ನಿಮಗೆ ಗೊತ್ತಿರಂಗ ಅವ್ರಿಗೆ ಏನ್ ಒಂದ್ 6,000 ರೂಪಾಯಿ ಸಿಗ್ಬೋದು. ಅದ್ರಲ್ಲಿ ಏನ್ ಅವ್ರು ಇದ್ ಮಾಡಕ್ಕಾಗತ್ತೆ ಹೇಳ್ರಿ ನೀವೇ. ಅದ್ರಲ್ಲೂ 8 ತಿಂಗಳು
ಆಯ್ತು,
ಆಯ್ತು, ಇದರಲ್ಲಿ ಅಲ್ಲಲ್ಲ, ಫಸ್ಟ್ ಪ್ರಯಾರಿಟಿ ಸಾಹೇಬ್ರು ಗ್ರಂಥಾಲಯ ಇವ್ರಿಗೆ ಏನ್ ಸಂಬಳ ಕೊಡ್ಬೇಕು ಅದರಿಂದನೇ ಭಾರಿ ಪ್ರಯತ್ನ ಪಟ್ಟು ಎಲ್ಲ ಗ್ರಾಮ ಪಂಚಾಯತಿಯಿಂದ ಹಾಕ್ಸ್ತಾ ಇದ್ದಾರೆ.
ಸಂಬಳ ಕೊಟ್ಟಿಲ್ಲ. ಹೌದು.
ಯಾಕೆಂದ್ರೆ ಜಿಲ್ಲಾ ಪಂಚಾಯತಿಗೆ ಬಿಡುಗಡೆ ಆಗುತ್ತೆ ದುಡ್ಡು, ಗ್ರಾಮ ಪಂಚಾಯತಿ ಸೆಸ್, ಗ್ರಂಥಾಲಯ ಸೆಸ್ ಇಲ್ಲಿಗೆ ಹಾಕಿ ಇಲ್ಲಿಂದಲೇ ಡೈರೆಕ್ಟ್ ಆಗಿ ಆಗ್ತಾ ಇರೋವಂಥದ್ದು ಅವ್ರಿಗೂ ಗೊತ್ತಿದೆ. ಹಾಗಾಗಿ ಅದನ್ನ ತುಂಬಾ ತರಿಸ್ಕೊಂಡು ಪ್ರಯತ್ನ ಪಡ್ತಾ ಇದ್ದಾರೆ ಸಾಹೇಬ್ರು. ಈ ಬಗ್ಗೆ ಸಾಹೇಬ್ರಿಗೆ ನಾನು ಮನವರಿಕೆ ಮಾಡ್ತೀನಿ.
ಸರಿ sir, thank you.
Thank you.
Okay, thank you.
ಈ ಹೋರಾಟದ ಬಗ್ಗೆ ನನಗೆ ತುಂಬಾ ಒಳ್ಳೇದು ಅನಿಸ್ತಾ ಇದೆ. ಈ ತರ ಹೋರಾಟ ಮಾಡೋದು ನಮ್ಗೆ ಇನ್ನು ಮುಂದೆ ಮುಂದೆ ಈ ತರ ತೊಂದರೆ ಆದ ಎಲ್ಲ ನೌಕರರಿಗೂ ಒಳ್ಳೇದಾಗ್ಲಿ ಅಂತೇಳಿ ಬಯಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ.
ಈ ಹೋರಾಟಕ್ಕೆ ಭಾಗವಹಿಸಿರುವಂತ ಜಿಲ್ಲಾ KRS ಪಕ್ಷದ ಎಲ್ಲಾ ಸೈನಿಕರಿಗೂ, ಅದೇ ರೀತಿಯಾಗಿ ವಿಡಿಯೋ ಮಾಡ್ತಿರುವಂತ ನಮ್ಮ ಅಯಾಜ್ ಅವರು, ಜಿಲ್ಲಾ ಯುವ ಘಟಕದ ಅಧ್ಯಕ್ಷರು, ಪೊಲೀಸ್ ಇಲಾಖೆಯವರಿಗೆ, ನಮ್ಮ ಪ್ರಶಾಂತ್ ಅವರಿಗೆ, ಅದೇ ರೀತಿಯಾಗಿ ಬಂದಿರುವಂತ ನಮ್ಮ ಭದ್ರಾವತಿಯ DSS ಮುಖಂಡರು ನಾಗರಾಜ್ ಅವರು, ಅದೇ ರೀತಿಯಾಗಿ ನಮ್ಮ ಭದ್ರಾವತಿ MD Salman ಅವರು ಸಮೇತ ಬಂದಿದ್ದಾರೆ.
ಮತ್ತು ನಮಗೆ ರಕ್ಷಣೆ ನೀಡಿದಂತ ಪೊಲೀಸ್ ಇಲಾಖೆಯವರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ಪ್ರತಿಭಟನೆ.
ಅವರು ಸಾಮಾಜಿಕ ಹೋರಾಟಗಳಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಿರೋರ್ ಜೊತೆ ಕೈ ಜೋಡಿಸ್ತಾ ಇರೋದು ನಮ್ಗೆ ತುಂಬಾ ಖುಷಿ ತಂದಿದೆ. ಇವತ್ತು ಎಲ್ಲಾ ಕಡೆನೂ ನೋಡ್ತಾ ಇರ್ಬೋದು, ಒಂದು ಹೋರಾಟ ಅಂತ ಅಂದ್ರೆ ಇಷ್ಟ್ ಖರ್ಚಾಗುತ್ತಪ್ಪ, ಅಲ್ಲಿಗ್ ಪೆಟ್ರೋಲಿಗ್ ಬೇಕು, ಊಟಕ್ ಬೇಕು, ಮತ್ತೊಂದಕ್ ಬೇಕು, ನಮ್ ಕೆಲ್ಸ ಇರುತ್ತೆ, ಆ ರೀತಿ ಈ ರೀತಿ ಅಂತ ಹೇಳುವಂತ ಸಂದರ್ಭದಲ್ಲಿ ಇವತ್ತು ಯಾವುದೇ ಆ ಒಂದು ನಿರೀಕ್ಷೆ ಇಲ್ದಲೆ, ಅವ್ರ ಹತ್ರ ಏನು ಎಕ್ಸ್ಪೆಕ್ಟೇಷನ್ ಇಲ್ದಲೆ ಸ್ವಂತ ದುಡ್ಡಲ್ಲಿ ಎಲ್ಲಾರು ನೋಡ್ತಾ ಇರ್ಬೋದು. ಸಾಗರದಿಂದ ಬಂದಿದ್ದಾರೆ, ಮತ್ತೆ ಹೊಸನಗರದಿಂದ ಬಂದಿದ್ದಾರೆ, ಭದ್ರಾವತಿಯಿಂದ ಬಂದಿದ್ದಾರೆ, ಶಿವಮೊಗ್ಗದಿಂದ ಬಂದಿದ್ದಾರೆ. ಒಂದು ಹೋರಾಟ ಯಾವ ರೀತಿಯಾಗಿರ್ಬೇಕು ಅಂದ್ರೆ ಈ ರೀತಿಯಾಗಿರ್ಬೇಕು ಅನ್ನೋ ಒಂದು ಸ್ಪಷ್ಟ ಒಂದು ಉದಾಹರಣೆ ಕೊಡೋದಾದ್ರೆ ಅದಕ್ಕೆ ಈ KRS ಪಕ್ಷನೇ ಸಾಕ್ಷಿ. ಅದೇ ರೀತಿಯಾಗಿ ನೀವೂನು ಪ್ರಾಮಾಣಿಕವಾಗಿ ಬಂದು ನಿಮಗಾಗಿರೋ ಅನ್ಯಾಯಕ್ಕೆ ನ್ಯಾಯ ತಗೋಬಹುದು ನಮ್ಮ KRS ಪಕ್ಷದಲ್ಲಿ ಅಂತ ಹೇಳ್ಕಂತ ಈ ಒಂದು ಹೋರಾಟನ ಮುಗಿಸ್ತಾ ಇದೀವಿ.
ನಮ್ಮ ಈ ಇದನ್ನ ಮುಗಿಸ್ತಾ ಇದೀವಿ.
ಎಲ್ಲರಿಗೂ ಒಳ್ಳೇದಾಗ್ಲಿ. ಬಲೋ ಭಾರತ್ ಮಾತಾ ಕಿ.